ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ನಿಮ್ಮ Hyundai Santro ಜಿಪ್ಪಲ್ಲ ಇದು?
ಇಲ್ಲ ಸರ್, ಇದು ಸ್ಯಾಂಟ್ರೋ.
ಸ್ಯಾಂಟ್ರೋನೆಯಾ?
ಹಾಂ.
ಮಾಡಲ್ ಎಷ್ಟಿದು?
Ninety nine.
Ninety nine. Owner?
ಆರು ಆಗಿದೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ, ಇನ್ಸೂರೆನ್ಸ್ ಈ ತಿಂಗಳ ಕ್ಲೋಸ್ ಆಗಿದೆ, ನಾನು ಕಟ್ಕೊಡ್ತೀನಿ.
ಕಟ್ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಎಪ್ಪತ್ತು ಸಾವಿರ ಆಗಿದೆ ಸರ್.
ಒಂದು ಎಪ್ಪತ್ತು ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ ಸರ್, ಓಕೆ.
ಟೈರ್ಗಳನ್ನು?
ಟೈರ್ ಒಂದು ಫಾರ್ಟಿ ಫೈವ್ ಇದ್ದಾವೆ.
Forty five.
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಎಲ್ಲ ಸಾದಾ ಸರ್, ಇದು ಬ್ಯಾನಲ್ ಎಲ್ಲ.
ಎಲ್ಲ ನಾರ್ಮಲ್ ಆಯ್ತಾ?
ಹ್ಞೂ, ನಾರ್ಮಲ್.
ಎ ಸಿ ಸಿ ಬರಲ್ಲ?
ಎ ಸಿ ಇದೆ, ನಾವು ತುಂಬಿಸ್ಕೋಬೇಕು ಬೇಕಿದ್ರೆ ಅವ್ರು ತುಂಬ.
ಪವರ್ ಪವರ್ ಏನು ಬರಲ್ಲ?
ಇಲ್ಲ ಇಲ್ಲ, ಸಾದಾ.
ಪವರ್ ಸ್ಟೇರಿಂಗ್ ಬರ್ತದಾ?
ಇಲ್ಲ, ಅದು ಸಾದಾನೇ ಚೆನ್ನಾಗಿ.
ಅದು ನಾರ್ಮಲ್.
ಹ್ಞೂ.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರ ಗಾಡಿಗೆ?
ಹ್ಞೂ ಹ್ಞೂ, ಇದೆ ಇದೆ ಸರ್.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ ಟೈರ್ ಅದೇ ಫಾರ್ಟಿ ಫೈವ್ ಪರ್ಸೆಂಟ್ ಇದೆ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ.
ಅಲ್ಲಿ ಲೋಕಲ್ ಹೊರಗಡೆ ಐತಾ?
Local local.
Local ಏರಿಯಾದಲ್ಲಿ ಇದೆಯಾ?
ಹಾಂ ಹಾಂ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ರೀಪೇಂಟ್ ಆಗಿದೆ, ಆಕ್ಸಿಡೆಂಟ್ ಏನಿಲ್ಲ. ಅಂದರೆ ರೀಪೇಂಟ್ ಮಾಡಿಸಿದ್ದೀವಿ, ಮಾಡಿಸಿದಾರೆ ಅವರು.
ಹಾಂ ಹಾಂ
ಆಕ್ಸಿಡೆಂಟ್ ಏನಿಲ್ಲ, ರೀಪೇಂಟ್ ಆಗಿದೆ, ಚೆನ್ನಾಗಿದೆ ಅಂದರೆ ಗಾಡಿ.
ಪೆಟ್ರೋಲ್ ಗಾಡಿ ಇದು?
ಹ್ಞೂ, ಪೆಟ್ರೋಲ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಒಂದು ಲಾಂಗಲ್ಲಿ ಹದಿನಾರರಿಂದ ಹದಿನಾರು ಹದಿನಾರು ಕೊಡುತ್ತೆ ಸರ್, ಹದಿನಾರು ಹದಿನೇಳು.
ಓಕೆ ಓಕೆ ಎಲ್ಲೈತೆ ಗಾಡಿ ಲೊಕೇಶನ್ ಅಂದ್ರೆ ಜ ಚಿತ್ರದುರ್ಗನ?
ಹಾಂ, ಚಿತ್ರದುರ್ಗ ನೇಟಿವ್.
ಓಕೆ ಓಕೆ ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಈಗ ನಾವು ಸಿಕ್ಸ್ಟಿ ಫೈವ್ ಹೇಳ್ತಿದ್ವಿ.
ಅರವತ್ತೈದು ಸಾವಿರ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿಸ್ಕೊಡ್ತೀರಲ್ಲ?
ಹ್ಞೂ, ಇದೊಂದು ಅದು ಇನ್ಸೂರೆನ್ಸ್ ಒಂದು ಕಟ್ಟಬೇಕು, ಎಫ್ ಸಿ ಇದೆ.
ಎಫ್ ಸಿ ಇದೆ, ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹ್ಞೂ, ಮಾಡಿಸ್ಕೊಡ್ತೀನಿ ಇದೇ ತಿಂಗಳ.
ಅರವತ್ತೈದು ಸಾವಿರ ಫೈನಲ್ ಅಣ್ಣ?
ಫೈನಲ್ ಅಂದರೆ ಒಂದು ಐದು ಸಾವಿರ ಕಡಿಮೆ ಮಾಡ್ತೀನಿ, ಅರವತ್ತು ಸಾವಿರ.
ಒಂದು ಐದು ಸಾವಿರ, ಅರವತ್ತು ಸಾವಿರ ಕೊಡ್ತೀರಾ?
ಹ್ಞೂ, ಇನ್ಸೂರೆನ್ಸ್ ಕಟ್ಕೊಡ್ತೀನಿ.
ಅರವತ್ತು ಸಾವಿರ ಫೈನಲ್?
ಹ್ಞೂ ಸರ್.
ಹ್ಞೂ, ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.